ಲೋ ಮುಚ್ಚಿ.
ಆ, ಇವತ್ತಿನ ದಿನ ಭಾನವಿ ಹಾಸ್ಪಿಟಲ್ಸ್ ಅವರು ವರ್ಲ್ಡ್ ಡಯಾಬಿಟಿಕ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಆ, ಅದ್ರ ಜೊತೆಗೆ ಅವರು ಒಂದು ವಾಕಥಾನ್ ಅನ್ನ ಆರ್ಗನೈಸ್ ಮಾಡಿದ್ರು. It's a good message ಅದು ವರ್ಲ್ಡ್ ಡಯಾಬಿಟಿಸ್ ಡೇ ದಿನ ವಾಕಥಾನ್ ಅರೇಂಜ್ ಮಾಡೋದು. It's a big message that keep walking, keep checking on your health ಅಂತ ಹೇಳಿ. ಸೊ ವರ್ಲ್ಡ್ ಡಯಾಬಿಟಿಕ್ ಡೇ ದಿನ ಅಲ್ಲಿ ಡಾಕ್ಟರ್ಸ್ ಎಲ್ಲ ಹೇಳಿದ್ರು, ಆ, ಯಾವ ರೀತಿ ಡಯಾಬಿಟಿಸ್ ಈಗ ಪ್ರೆಸೆಂಟ್ ಏನು ಸ್ಟೇಜ್ ಇದೆ, ಯಾವ ರೀತಿ ಸ್ಟೇಟಸ್ ಇದೆ, ಯಾವ ರೀತಿ ಮಕ್ಳಿಗೆ ಬರ್ತಾ ಇದೆ, ದೊಡ್ಡವ್ರಿಗೆ ಯಾವ ರೀತಿ ಅವರು ಅದನ್ನ ಕೇರ್ ತಗೋಬೇಕು ಅಂತ ಹೇಳಿ. It's a good program, so I congratulate Bhanavi Hospitals. ಮತ್ತೆ ಅವರು ತುಂಬಾ ಚೆನ್ನಾಗಿ ಅವರ ಹಾಸ್ಪಿಟಲ್ಸ್ ಅಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಮತ್ತೆ ಅವರು ಮೆಡಿಕಲಿ ಯಾವ ರೀತಿ ಅಪ್ಗ್ರೇಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರು. I wish them all the best.
Okay, thank you.
ನನ್ನ ಹೆಸರು ಡಾಕ್ಟರ್ ವಿಜಯ್ ಚಲುವರಾಜ್, ಭಾನವಿ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಹಾಗೂ ಕನ್ಸಲ್ಟೆಂಟ್ ಫಿಸಿಷಿಯನ್. ಡಯಾಬಿಟಿಸ್ ಬಗ್ಗೆ ನಮ್ಮ ವೈದ್ಯರಾದ ಡಾಕ್ಟರ್ ಚಂದನ್ ಅವರು ಹೇಳಿದ್ದಾರೆ. ನಾನು ಕೆಲವು ಮಾತುಗಳು ಆಸ್ಪತ್ರೆ ಬಗ್ಗೆ ಹೇಳಲು ಇಷ್ಟಪಡ್ತೀನಿ. ಕಳೆದ ಹದಿಮೂರು ವರ್ಷದಿಂದ ನಾವು ಈ ಭಾನವಿ ಆಸ್ಪತ್ರೆಯನ್ನು ನಡೆಸ್ತಾ ಮೈಸೂರಿನ ಹಾಗೂ ಸುತ್ತಮುತ್ತಲಿನ ಜನತೆಗೆ ಉತ್ತಮ ಆರೋಗ್ಯ ಸೇವೆಯನ್ನು ಕೈಗೆಟುಕುವ ದರದಲ್ಲಿ ಕೊಡ್ತಾ ಇದ್ದೀವಿ. ಇತ್ತೀಚೆಗೆ ಆದ ಬೆಳವಣಿಗೆಯಲ್ಲಿ ಹೊಸ ಹೊಸ ಡಿಪಾರ್ಟ್ಮೆಂಟ್ಗಳನ್ನ ಓಪನ್ ಮಾಡಿದ್ವಿ. ಅದರಲ್ಲಿ ಮುಖ್ಯವಾಗಿ ಪೇನ್ ಕ್ಲಿನಿಕ್ ಅಂತ ಓಪನ್ ಮಾಡಿರುವಂಥದ್ದು. ಇದರಲ್ಲಿ ನಮ್ಮ ಇವರು ಡಾಕ್ಟರ್ ಯುವರಾಜ್ ಶಾಸ್ತ್ರಿ ಅವರ ಲೀಡರ್ಶಿಪ್ ಅಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ವಿ. ಈ ಪೇನ್ ಕ್ಲಿನಿಕ್ ಅಲ್ಲಿ ನಾವು ಪ್ಯಾಲಿಯೇಟಿವ್ ಪೇನ್ ಕೇರ್ ಇರ್ಬೋದು, ಇಲ್ಲ ಕ್ರೋನಿಕ್ ಪೇನ್ ಕೇರ್, ಇವುಗಳನ್ನ ಅಡ್ರೆಸ್ ಮಾಡ್ತೀವಿ. ಇದರಿಂದ ರೋಗಿಗಳಿಗೆ ನೋವಿಂದ ಆದಷ್ಟು ಬೇಗ ಮುಕ್ತರಾಗಕ್ಕೆ ಅವಕಾಶ ಇದೆ. ಅದೇ ರೀತಿ ಫಿಸಿಯೋಥೆರಪಿನ ನಾವು ಅಪ್ಗ್ರೇಡ್ ಮಾಡಿದ್ದೀವಿ. ಅತ್ಯಾಧುನಿಕ ಎಕ್ವಿಪ್ಮೆಂಟ್ಸ್ಗಳನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಇದರಲ್ಲೂ ಸಹ ಪ್ಯಾಲಿಯೇಟಿವ್ ಕೇರ್ ಇರ್ಬೋದು, ಇಲ್ಲ ನೋವಿಗೆ ಸಂಬಂಧಪಟ್ಟಿದ್ದು, ಮೇನ್ ಆಗಿ ಮೂಳೆಗೆ ಸಂಬಂಧಪಟ್ಟಿದ್ದು, ನರರೋಗಕ್ಕೆ ಸಂಬಂಧಪಟ್ಟಿದ್ದಂಥ ವ್ಯಾಯಾಮಗಳು ಹಾಗೂ ಥೆರಪಿಗಳನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ದೀವಿ. ಆ, ಇನ್ನೊಂದು ಒಂದು ಒಳ್ಳೆ ಮುಖ್ಯವಾದ ಮೈಲ್ ಸ್ಟೋನ್ ಅಂದ್ರೆ ನಮಗೆ ಈ ವರ್ಷ ಎರಡು ಮೆಡಿಸಿನ್ ಡಿ ಎನ್ ಬಿ ಸೀಟ್ಗಳು ಸಿಕ್ಕಿರುವಂಥದ್ದು. ಅದು ಅತಿ ಶೀಘ್ರ ಶೀಘ್ರದಲ್ಲೇ ನಮಗೆ ಅನಸ್ತೀಶಿಯಾ ಡಿ ಎನ್ ಬಿ ಸೀಟ್ಗಳು ಸಿಗ್ತವೆ. ಈ ಡಿ ಎನ್ ಬಿ ಸಿಗೋದ್ರಿಂದ ಈಗ ನಾವು ಮುಂದಕ್ಕೆ ಬರೀ ಪೇಷಂಟ್ನ ಟ್ರೀಟ್ ಮಾಡೋದಲ್ಲದೆ ಪೇಷಂಟ್ನ ಟ್ರೀಟ್ ಮಾಡೋಂಥ ವೈದ್ಯರನ್ನು ಸೊಸೈಟಿಗೆ ಕೊಡ್ತಾ ಇದೀವಿ. ಅದು ನಮ್ಮದು ಒಂದು ಅಚೀವ್ಮೆಂಟ್. ಮೈಸೂರಿನಲ್ಲಿ ನಮ್ಮದು ಮೂರನೇ ಆಸ್ಪತ್ರೆ ಮೆಡಿಸಿನ್ ಡಿ ಎನ್ ಬಿ ಸಿಕ್ಕಿರೋಂಥದ್ದು. ಅದು ಬಿಟ್ಟರೆ ಖುಷಿ ವಿಷಯ, ಒಂದು ಇನ್ನೂ ದೊಡ್ಡ ಖುಷಿ ವಿಷಯ ಅಂದರೆ ನಾವು ಒಂದು ಹೊಸ ಸೂಪರ್ ಸ್ಪೆಷಾಲಿಟಿ ಬ್ಲಾಕ್ನ ಕಟ್ತಾ ಇದ್ವಿ. ಆಗಲೇ ಪ್ರಾರಂಭ ಆಗಿದೆ, ಇನ್ನು ಎಂಟತ್ತು ತಿಂಗಳಲ್ಲಿ ಅದು ಮುಗಿಯುತ್ತೆ. ನಮ್ಮಲ್ಲಿ ಸೂಪರ್ ಸ್ಪೆಷಾಲಿಟಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. ಆದರೆ ಈಗ ಅದಕ್ಕೆ ಅಂತಲೇ ಡೆಡಿಕೇಟೆಡ್ ಒಂದು ಬ್ಲಾಕ್ನ ಕ್ರಿಯೇಟ್ ಮಾಡಿ ಅದರಲ್ಲಿ ಮುಖ್ಯವಾಗಿ ಕಾರ್ಡಿಯಾಲಜಿ. ಕಾರ್ಡಿಯಾಲಜಿ ಅಂದರೆ ಕ್ಯಾತ್ ಲ್ಯಾಬ್ ಹಾಗೂ ಕಾರ್ಡಿಯಾಕ್ ಸರ್ಜಿಕಲ್ ಓಟಿ ಎರಡೂ ಇರುತ್ತೆ. ಬಹಳ ಹಾಸ್ಪಿಟಲ್ಗಳಲ್ಲಿ ಬರೀ ಕ್ಯಾತ್ ಲ್ಯಾಬ್ ಇರುತ್ತೆ. ಕ್ಯಾತ್ ಲ್ಯಾಬ್ ಅಲ್ಲಿ ತೊಂದರೆ ಆಗಂತ ಏನಾದ್ರು ಮಧ್ಯದಲ್ಲಿ ತೊಂದರೆ ಆದರೆ ಇಮಿಡಿಯೇಟ್ ಆಗಿ ಕಾರ್ಡಿಯಾಕ್ ಸರ್ಜರಿ ಓಟಿ ಬೇಕಾಗುತ್ತೆ.
ಆ ಸೌಲಭ್ಯ ನಮ್ಮ ಹಾಸ್ಪಿಟಲಲ್ಲಿ ಒದಗಿಸ್ತಾ ಇದ್ದೀವಿ. ಅದು ಬಿಟ್ಟು ಈಗ ನಮ್ದು ನೂರು ಹಾಸಿಗೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್. ಈ ಹೊಸ ಬ್ಲಾಕಲ್ಲಿ ಇನ್ನೂ ಐವತ್ತು ಎಕ್ಸ್ಟ್ರಾ ಬೆಡ್ನ ಆ್ಯಡ್ ಮಾಡ್ತಾ ಇದ್ದೀವಿ. Dedicated super speciality O P ಡಿಗಳಿರುತ್ತೆ. M R I scan ಅಳವಡಿಸ್ತಾ ಇದೀವಿ, ಬ್ಲಡ್ ಬ್ಯಾಂಕ್ ಹಾಕ್ತಾ ಇದೀವಿ ಹಾಗೂ ಮೈಸೂರಲ್ಲೇ first time acute and chronic dedicated wound care ಯೂನಿಟ್ನ ಪ್ರಾರಂಭಿಸ್ತಾ ಇದ್ದೀವಿ. ಇದೇನಂದ್ರೆ ಎಲ್ಲ ರೀತಿ ಎಕ್ವಿಪ್ಮೆಂಟ್ಗಳು ಬೆಂಗಳೂರಲ್ಲಿ ಏನು ಅವೈಲಬಲ್ ಇದೆ, ಅದೆಲ್ಲಾನು ಮೈಸೂರಲ್ಲೂ ಪ್ರಾರಂಭಿಸಬೇಕು ಅಂತ ಇದ್ದೀವಿ. ಇದರಿಂದ ಗಾಯಗಳನ್ನ ಬೇಗ ಗುಣಪಡಿಸ್ಬೋದು ಅಥವಾ ಗಾಯಗಳಾಗಿದ್ದಲ್ಲಿ ಬಹಳ ಸತಿ ಸಕ್ಕರೆ ಕಾಯಿಲೆ ಇರೋಂಥವ್ರು ಅಥವಾ ವ್ಯಾಸ್ಕ್ಯುಲರ್ ತೊಂದರೆ ಇರೋಂಥವ್ರು ಕಾಲ್ನೇ ಕಳ್ಕೋಬೇಕಾಗುತ್ತೆ. ಈ ಚಿಕಿತ್ಸೆಯಿಂದ ಅವ್ರನ್ನ ಕಾಲ್ನ ಉಳಿಸ್ಕೊಳ್ಳೋದಕ್ಕೆ ನಾವು ಅವ್ರಿಗೆ ಒಂದು ಅವಕಾಶ ಕೊಡ್ತೀವಿ. ಈ ವರ್ಲ್ಡ್ ಡಯಾಬಿಟಿಸ್ ಡೇ ಪ್ರಯುಕ್ತ ಬಂದಿರೋಂಥ ಮಾಧ್ಯಮ ಮಿತ್ರರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಡಾಕ್ಟರ್ ಚಂದನ್ ಅವರು ಡಯಾಬಿಟಿಸ್ ಬಗ್ಗೆ.